ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಈ ಕಡೆ ರೇವತಿ ಅವ್ರಿಗೆ ಏನಾಗೋಯ್ತು? ನಿಜವಾಗ್ಲೂ ಅವರ ಪ್ರಾಣಕ್ಕೆ ಅಪಾಯ ಆಗ್ಬಿಡ್ತಾ? ರೇವತಿ ಅವರು ಆರಾಧನೆಯಿಂದ ದೂರವಾಗ್ಬಿಡ್ತಾರಾ? ಇನ್ನೆಲ್ಲವಾಗ್ಬಿಡ್ತಾರಾ? ಏನಾಗತ್ತಾ? ಈ ಕಡೆ ಆರಾಧನೆಗೆ ಸುಶಾಂತ್ ಪ್ರೀತಿ ಅರ್ಥ ಆಗತ್ತಾ? ಜೊತೆಗೆ ಈ ಕಡೆ ಅಂಜುವಿನ ದ್ವೇಷ ನಿಜವಾಗ್ಲೂ ಧರ್ಮೇಂದ್ರ ಪ್ರಧಾನ ಮನೆ ಸುಟ್ಟಾಕ್ಬಿಡತ್ತಾ? ಏನಾಗುತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಹಾಗೆ ಸಾರಾ, ಅಂಜು ಮೂವರು ಕೂಡ ಸೇರಿಕೊಂಡು ಆರಾಧನನ ಹಳ್ಳಕ್ಕೆಡುತ್ತಾರೆ. ಅವ್ರ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ, ಸೆಲೆಬ್ರೇಟ್ ಮಾಡ್ತಾರೆ, ಫೈನಲಿ ಪ್ಲ್ಯಾನ್ ಕೂಡ ಮಾಡ್ತಾರೆ. ಇನ್ನೇನೇ ಇದ್ರೂ ಕೂಡ ಮದುವೆ ಶುರುವಾಗುತ್ತೆ. ಮದುವೆ ಶುರುವಾಗೋ ಪ್ರತಿ ಹಂತಲ್ಲೂ ಕೂಡ ನಾವು ತೊಂದರೆ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಪದೇ ಪದೇ ಪೆಟ್ಟು ಕೊಟ್ಟಾಗ ಮಾತ್ರ ಅವರು ಕೆಳಗಡೆ ಉರುಳೋದಕ್ಕೆ ಸಾಧ್ಯ. ಆದರೆ ಒನ್ ಟೈಮ್ ಬಂದಾಗ ದೊಡ್ಡ ಪೆಟ್ಟನ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಫೈನಲಿ ಇಲ್ಲಿ ಅಮ್ಮ ಮನೆಗೆ ಹೋಗಬೇಕಾಗತ್ತೆ. ಆನಂತರ ಸಾರಾ ಅಂಜುಗೆ ಒಂದು ಪ್ರಶ್ನೆ ಕೇಳ್ತಾರೆ. ಏನದು? ನನಗೇನೋ ಒಂದು ಇಂಟೆನ್ಷನ್ ಅದ, ಆ ಆರಾಧನಾ ನನ್ನ ವಿರುದ್ಧ ಪ್ರಾಜೆಕ್ಟಾಗಿ ತೊಗೊಂಡ್ಲು, ಹಾಗಾಗಿ ಅವಳನ್ನ ಸೋಲಿಸ್ಬೇಕು ಅಂತ. ಈ ಕಡೆ ಅಮ್ಮಗೊಂದು ಇಂಟೆನ್ಷನ್ ಇದೆ, ಅವಳ ತಮ್ಮನ್ನು ತುಳಿಬೇಕು ಅಂತ. ಆದರೆ ನಿನಗೇನು ಇಂಟೆನ್ಷನ್ ಅದ? ಜಸ್ಟ್ ಸೊಸೆಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂಜು ಅಂತ ಕೇಳ್ತಿದ್ದಾರೆ. ಹೌದು ಅಂದಾಗ ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ, ನೀನು ಸೊಸೆಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ. Because ಯಾವತ್ತೂ ಕೂಡ ನಿನಗೆ ನಿನ್ನ ಸೊಸೆ ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ಒಮ್ಮೆಲೆ ಇಷ್ಟು ಪ್ರೀತಿ ಅವಳಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಗೆ ಬಂತು ಅಂತ ಕೇಳ್ತಿದ್ರೆ, ಇಲ್ಲ, ನಿಜ ಹೇಳಬೇಕು ಅಂದರೆ ನನಗಿರೋದು ದ್ವೇಷ, ದ್ವೇಷನ ತೀರಿಸ್ಕೋಬೇಕು, ಆ ಧರ್ಮೇಂದ್ರ ಪ್ರಧಾನ್ ವಿರುದ್ಧ ನಾನು ಗೆಲ್ಲಬೇಕು ಅಂತ ಹೇಳ್ತಾರೆ. ಏನದು ಧರ್ಮೇಂದ್ರ ಪ್ರಧಾನ್ ವಿರುದ್ಧ ನೀನು ಗೆಲ್ಲಬೇಕು ಅಂದರೆ ಏನು ಅರ್ಥ ಅಂದಾಗ, ಹೌದು, ಧರ್ಮೇಂದ್ರ ಪ್ರಧಾನ್ ವಿರುದ್ಧ ನಾನು ಗೆಲ್ಲಬೇಕು. ಅವ್ನು ನನಗೆ ಎಷ್ಟು ಅವಮಾನ ಮಾಡಿದ್ದಾನೆ, ಎಷ್ಟು ಕಾಟ ಕೊಟ್ಟಿದ್ದಾನೆ, ಅದು ಎಲ್ಲದಕ್ಕೂ ಕೂಡ ನಾನು ಸೇಡ್ ತೀರಿಸ್ಕೋಬೇಕು. ಅದಕ್ಕೋಸ್ಕರನೇ ಇಲ್ಲಿ ಅವನ ಮಕ್ಕಳನ್ನೇ ಬೆಳೆಸ್ಕೊಂಡು ಬಳಸ್ಕೊಂಡು ನಾನು ಅವನ ವಿರುದ್ಧ ನನ್ನ ಸೇಡನ್ನು ತೀರಿಸ್ಕೊತಾ ಇದ್ದೀನಿ, ಅವನನ್ನು ತುಳಿತಾ ಇದ್ದೀನಿ ಅಂತ ಹೇಳ್ತಾರೆ. ಅಂದರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳೋದಕ್ಕೆ, ಹೌದು, ನಾನೇನು ಮಾಡಬೇಕಾಗಿಲ್ಲ, ನಾನೇನು ಮಾಡಬೇಕು? ಆ ಅಮ್ಮಗೆ ತಮ್ಮನ ಕಂಡ್ರಾಗಲ್ಲ, ಅಮ್ಮನೇ ತನ್ನ ತಮ್ಮನ್ನ ತುಳಿಯೋ ಪ್ರಯತ್ನ ಮಾಡ್ತಿದ್ದಾಳೆ, ಇಲ್ಲಿ ಇನ್ನೇನಿದೆ? ತಮ್ಮನ ತುಳಿಯೋಕೆ ಹೋಗ್ತಿದ್ದಾಳೆ ಅಂದರೆ ಅವಳ ವ್ಯಕ್ತಿತ್ವನೇ ಹೋಯಿತು. ಧರ್ಮೇಂದ್ರ ಪ್ರಧಾನ್ ತಾನು ಎಷ್ಟು ಮೇಲಿದ್ದಾನೆ, ಅದಕ್ಕೂ ಮೇಲೆ ತನ್ನ ಮಕ್ಕಳಿರಬೇಕು, ಅದಕ್ಕೂ ಮೇಲೆ ನನ್ನ ಮಕ್ಕಳನ್ನ ಬೆಳೆಸಬೇಕು ಅಂದ್ಕೊಂಡಿದ್ದಾನೆ. ಆದರೆ ನಾನು ಅದನ್ನೆಲ್ಲ ಮಟ್ಟ ಹಾಕ್ತೀನಿ, ಅವನ ಮಕ್ಕಳು ಯಾವುದೇ ಕಾರಣಕ್ಕೂ ಮೇಲೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿ ಮಾಡ್ತಿದ್ದೇನೆ. ಆದರೆ ನಾನೇನು ಮಾಡಲಿ, ಅವ್ರು ನಂಗೆ ಬಕ್ರ ಆಗಿದ್ದಾರೆ ಅಷ್ಟೇ, ಅವ್ರಿಗೆ ಕಂಡ್ರೆ ಆಗೋದಿಲ್ಲ. ಈ ಕಡೆ ಅಮ್ಮಗೆ ತಮ್ಮ ಕಂಡ್ರೆ ಆಗೋದಿಲ್ಲ, ಅವಳೇ ತುಳಿತಿದ್ದಾಳೆ. ಆ ಮುಖಾಂತರ ಅವಳೇ ತನ್ನ ತಮ್ಮನ ತುಳ್ಕೊಂಡು ಅವಳು ಕೆಳಗಡೆ ಹೋಗ್ತಿದ್ದಾಳೆ. ಈ ಕಡೆ ಮಗನ ಅವನಿಗೆ ಜವಾಬ್ದಾರಿನೇ ಇಲ್ಲ, ಅವ್ನು ಧರ್ಮೇಂದ್ರ ಪ್ರಧಾನ್ ಮಗ ಆಗೋಕ್ಕೆ ಲಾಯಕ್ಕೆ ಇಲ್ಲ. ಇನ್ನೇನಿದೆ ನಾನು ಮಾಡೋ ಕೆಲಸ? ಅವನಿಬ್ಬರು ಮಕ್ಕಳು ಕೆಳಗಡೆ ಬಿದ್ದರೆ ಅವನು ಕೆಳಗಡೆ ಬಿದ್ದಾಗೆ ಅದ್ರ ಮುಖಾಂತರ ನಾನು ನನ್ನ ಸೇಡನ್ನು ತೀರಿಸ್ಕೋತೀನಿ ಅಂತ ಹೇಳ್ತಿದ್ದಾರೆ.
ಇಲ್ಲಿ ಕೂಡ ಸಾರ ಅಷ್ಟು ಸೇಡಿದೆಯಾ ನಿಮ್ಮ ಹತ್ರ ಅಂದಾಗ, ಹೌದು ಅಂಥದ್ದಿದೆ. ಅಂಥ ಸೇಡಿಗೆ ಕಾರಣ ಏನು ಅನ್ನೋದನ್ನು ಮಾತ್ರ ಈ ಕಡೆ ಅಂಜು ಅವರು ಬಾಯಿ ಬಿಡುವುದಿಲ್ಲ. ಫೈನಲಿ ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋದು ಅವರ ಇಂಟೆನ್ಷನ್ ಆಗಿದೆ. ನಂತರ ಈ ಕಡೆ ನಿವಿ ಎಂಟ್ರಿ ಕೊಟ್ಟಿದ್ದಾಳೆ, ಚಾಂದಿನಿ ಅವರ ಕಸಿನ್ ಸಿಸ್ಟರ್. ಈ ಕಡೆ ಚಾಂದಿನಿ ಅವರ ಕಸಿನ್ ಸಿಸ್ಟರನ್ನು ಪರಿಚಯ ಮಾಡಿಕೊಟ್ಟು ಎಲ್ರಿಗೂ ಕೂಡ ಆರಾಧನಾ ಇನ್ನು ಮುಂದೆ ಇವರು ಕೂಡ ನಮ್ಮ ಜೊತೆ ವರ್ಕ್ ಮಾಡ್ತಾರೆ ಅಂತ ಹೇಳ್ತಿದ್ರೆ, ಈ ಕಡೆ ಸುಶಾಂತ್ ಬರ್ತಿದ್ದಾಗೆ ನೋಡಿ ನಿವಿ ಫಿದಾಗಿ ಹೋಗ್ಬಿಡ್ತಾಳೆ. ನಾನು ನಿವಿ ಅಂತ ಪರಿಚಯ ಮಾಡಿಕೊಡು ಹ್ಯಾಂಡ್ ಶೇಕ್ ಕೊಡ್ತಿದ್ದಾಳೆ, ಕೈಯನ್ನೇ ಬಿಡ್ತಾ ಇಲ್ಲ. ನಿಮ್ಮನ್ನು ಮೊದಲೇ ನಾನು ಎಲ್ಲೋ ನೋಡಿದ್ದೀನಿ ಅಂತ ಫೀಲ್ ಆಗ್ತದೆ ಅಂದಾಗ, ಆ ರೀತಿ ನಾನು ಎಲ್ಲೋ ನೋಡಿಲ್ಲ ಅಂತ ಸುಶಾಂತ್ ಹೇಳಿದಕ್ಕೆ, ಆದರೂ ಕೂಡ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಆಗಬೇಕು, ಅಷ್ಟು ಬೇಗ ನೀವು ಫ್ರೆಂಡ್ ಅಂತ ಅನ್ನಿಸ್ಕೊಬಿಡ್ತೀರಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಹೌದೌದು ಕೈ ಬಿಟ್ಬಿಡಿ, ಕೆಲಸ ಮಾಡೋಕ್ಕೆ ಹೋಗೋಣ, ಬ್ಯಾಕ್ ಟು the work, ಅವ್ರು ನಿಮಗೆ ತುಂಬ ಒಳ್ಳೆ ಫ್ರೆಂಡ್ ಆಗ್ತಾರೆ ಅಂತ ಹೇಳ್ತಿದ್ದಾಳೆ ಆರಾಧನಾ. ಆರಾಧನಾಗೂ ಕೂಡ ಇಲ್ಲಿ ಸುಶಾಂತ್ ಹಾಗೆ ನಿವಿ ಜೊತೆಲಿರೋದು ಇಷ್ಟ ಆಗ್ತಿಲ್ಲ, because ಅವಳಿಗೂ ಕೂಡ ಜುಲಸ್ ಫೀಲ್ ಆಗ್ತದೆ. ಇದನ್ನು ಆರಾಧನಾ ಜುಲಸ್ ಫೀಲ್ ಆಗ್ತಿರೋದು ರಾಹುಲ್ಗೆ ಗೊತ್ತಾಗತ್ತೆ. ನಂತರ ಈ ಕಡೆ ಸುಶಾಂತ್ ಅಮ್ಮನ ಜೊತೆ ಮಾತಾಡ್ತಿದ್ದಾನೆ. ಈ ಕಡೆ ಅಮ್ಮನ ಜೊತೆ ಮಾತಾಡ್ತಾ, ಅಮ್ಮ ಒಂದು ಒಳ್ಳೆ ಕೆಲಸ ಆಯ್ತು ಗೊತ್ತಾ, ನಮ್ಮ ಪ್ರಾಜೆಕ್ಟ್ಗೆ ದುಡ್ಡು ಸಿಕ್ತು ಗೊತ್ತಾ, ಪಾಪ ಮುನಿಯಮ್ಮ ಎಷ್ಟು ಕಷ್ಟಪಡ್ತಿದ್ರು, ಫೈನಲಿ ಅವ್ರಿಗೆ ದುಡ್ಡು ಸೆಟ್ಲ್ ಆಯಿತು ಅಂದಾಗ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ದು ಕೂಡ ಒಳ್ಳೇದಾಯಿತು ಮಗನೇ. ಅಷ್ಟು ದುಡ್ಡನ್ನು ಅಷ್ಟು ಈಸಿಯಾಗಿ ಸಿಕ್ಬಿಡ್ತಾ ಅಂದಾಗ, ಇವತ್ತು ಬಡ್ಡಿ ಕೊಡ್ತೀವಿ ಅಂದರೆ ಯಾರಮ್ಮ ಕೊಡಲ್ಲ, ಎಲ್ಲಿ ಹೋದರೂ ಕೂಡ ದುಡ್ಡು ಸಿಗತ್ತೆ ಅಂತ ಹೇಳ್ತಾರೆ. ಫೈನಲಿ ಆ ಹುಡುಗಿನ ಭೇಟಿ ಮಾಡಬೇಕು ಕಣೋ ಅಂದಾಗ, ಅಯ್ಯೋ ಆ ಮುನಿಯಮ್ಮಂಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತಲೇ ಅರ್ಥ ಆಗಲ್ಲ, ನನಗೆ ಕೆಟ್ಟವ್ರು ಯಾರು ಅಂತ ಗೊತ್ತಾಗ್ಬಿಡ್ತಾರೆ, ಅವರಿಂದ ದೂರ ಇದ್ಬಿಡ್ತೀನಿ, ನಾನು ಮೋಸ ಹೋಗಲ್ಲ ಅಂತಾರೆ. ಪದೇ ಪದೇ ಮುಖ ನೋಡಿ ಮೋಸ ಹೋಗ್ತಾರೆ, ಒಳ್ಳೆಯವರು ಅನ್ಕೋತಾರೆ, ಆಮೇಲೆ ಅವರೇ ಕೈ ಕೊಡ್ತಾರೆ. ಎಷ್ಟು ಹೇಳಿದ್ರು ಕೂಡ ಮುನಿಯಮ್ಮಂಗೆ ಅರ್ಥನೇ ಆಗಲ್ಲ ಅಂದಾಗ, ಏನೋ ಇಷ್ಟೊತ್ತು ಹೋಗ್ಲುತ್ತಿದ್ದೆ, ಆಲ್ರೆಡಿ ಈಗ ತೆಗ್ಲುತ್ತಾ ಇದೆಯಾ, ಸರಿ ಕಣೋ, ಆ ಮುನಿಯಮ್ಮನ ನೋಡಬೇಕು, ನಿನ್ನನ್ನು ಎಷ್ಟು ಕಾಳಜಿ ಮಾಡ್ತಾಳೆ, ನಿನ್ನ ಜೀವನದಲ್ಲಿ ಹೊಸ ಜೀವನನ ಹೇಳ್ಕೊಟ್ಟಿರೋ ಪಾಠ ಹೇಳ್ಕೊಟ್ಟಿದ್ದಾಳೆ, ನಿನ್ಗೆ ಎಷ್ಟು ಜವಾಬ್ದಾರಿಯಿಂದ ಜೀವಿಸಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾಳೆ, ಅವಳನ್ನ ಅಪ್ಕೊಂಡು ಒಮ್ಮೆ thanks ಹೇಳಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ಅಮ್ಮ ನಿನ್ನ ಭೇಟಿ ಮಾಡಿಸ್ತೀನಿ ಅಂತಾರೆ. ಫೈನಲಿ ನಿನ್ಗೆ ಎಷ್ಟು ಕಾಳಜಿ ಮಾಡ್ತಿದ್ಯಾ ನೋಡು, ನಿನಗೆ ನಿಮ್ಮ ಅಮ್ಮನಿಗೆ ಒಂದಿನ ಅಷ್ಟು ಕಾಳಜಿ ಮಾಡಿದ್ಯಾ ಅಂದಾಗ ಏನಮ್ಮ ಹೇಳ್ತಿದ್ಯಾ ನೀನು, ಹಾಗಿದ್ರೆ ನಿನಗಿಂತ ಅವ್ರನ್ನ ಜಾಸ್ತಿ ಪ್ರೀತಿ ಮಾಡ್ತೀನ ನಾನು ಅಂತ ಹೇಳೇ ಬಿಡ್ತಾನೆ ಸುಶಾಂತ್. ಫೈನಲಿ ಒಪ್ಕೊಂಡೆ ಅಲ್ವಾ ನೀನು ಅವಳನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ಅಂತ ಅಮ್ಮ ಹೇಳ್ತಾರೆ. ಈ ಕಡೆ ಸುಶಾಂತ್ಗೂ ಕೂಡ ಪ್ರೀತಿ ಮಾಡ್ತಿರೋದು ಗೊತ್ತಾಗಿದೆ. ಅಲ್ಲೇ ಮುನಿಯಮ್ಮ ಇರ್ತಾರೆ, ನೋಡಿ ಖುಷಿ ಪಡ್ತಿದ್ದಾನೆ, ಸಂಭ್ರಮಿಸ್ತಿದ್ದಾನೆ. ನಂತರ ಈ ಕಡೆ ಫೈನಲಿ ಅವಳನ್ನ ಮೀಟ್ ಮಾಡಿಸು ಅಂತ ಕೇಳಿದಾಗ, ಖಂಡಿತಮ್ಮ 2 ದಿನ ಆದಮೇಲೆ ನಿನ್ನ ಮೀಟ್ ಮಾಡಿಸ್ತೀನಿ ಅಂತಾರೆ. ಅದಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಿರ್ತೀನಿ ಮಗನೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಸಾವಿತ್ರಿ ಅವರು. ನಂತರ ಈ ಕಡೆ ಸುಶಾಂತ್ ಬರ್ತಿದ್ದಾಗೆ ಮತ್ತೆ ನಿವಿ ಇಟ್ಕೋತಾಳೆ, ಬನ್ನಿ ಕಾಫಿ ಕುಡಿಯೋಕೆ ಹೋಗೋಣ, ಕಾಫಿ ಕುಡಿಬೇಕು ಅನಿಸ್ತದೆ ಅಂದಾಗ ನನಗೆ ಬೇಡ ಅನಿಸ್ತದೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಬನ್ನಿ ಹೋಗೋಣ, ಮೇಲೆ ಹೋಗೋಣ ಅಂದಾಗ ಇಲ್ಲೇ ಇದೆ, ಇಲ್ಲೇ ಬೇಕಿದ್ರೆ ಕುಡಿಯೋಣ ಅಂದಾಗ ಇಲ್ಲ ಇಲ್ಲ ಮೇಲೆ ಹೋಗಿ ಕುಡಿಯೋಣ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಆರಾಧನೆಗೆ ಅದನ್ನು ನೋಡಿ ಸಹಿಸೋಕೆ ಆಗ್ತಾನೆ ಇಲ್ಲ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಬೇಡ ಬೇಡ ಅಂತಿರ್ತಾರೆ. ಅಷ್ಟರಲ್ಲಿ ಕೆಲಸಕ್ಕೆ ತುಂಬ ತಡ ಆಗ್ತದೆ, ಬನ್ನಿ ಕೆಲಸ ಮಾಡೋಣ ಅಂತ ಹೇಳಿ ಮತ್ತೆ ಅವರಿಬ್ಬರನ್ನ ದೂರ ಮಾಡ್ತಾಳೆ ಆರಾಧನಾ. ಮತ್ತು ಈ ಕಡೆ ಸುಶಾಂತ್ ತುಂಬ ಕೋಪ ಮಾಡ್ಕೊಂಡಿರ್ತಾನೆ, because ಅಲ್ಲಿ ಅವ್ನು ಕೊಟ್ಟಿರೋ ಫ್ಲವರ್ನ ರಾಹುಲ್ ಕೊಟ್ಟಿರ್ತಾಳೆ. ಈ ಕಡೆ ರಾಹುಲ ಒಂದು ಫ್ಲವರ್ನ ಗ್ಲಾಸ್ ಒಳಗಡೆ ಇಟ್ಟು ಸೇಫ್ ಮಾಡಿರ್ತಾನೆ. ಅದನ್ನ ನೋಡಿ ಯಾಕೆ ಫ್ಲವರ್ನ ಗ್ಲಾಸ್ ಒಳಗಡೆ ಇಟ್ಟಿದ್ದೀರಾ ಅಂದಾಗ ಅದು ಬಾಡಬಾರ್ದು ಅಂತ ಅಂದಾಗ ಸಂಜೆ ಒಳಗೆ ಬಾಡೇ ಬಾಡುತ್ತಲ್ವ, ಏನು ಅದು ಗಿಡ ಆಗುತ್ತಾ ಅಂದಾಗ ಬಾಡಿದ್ರೂ ಕೂಡ ಅದನ್ನು ನಾನು ತುಂಬ ಸೇಫಾಗಿ ಇಟ್ಕೋತೀನಿ, ಯಾಕಂದರೆ ನಿಮ್ಮದು ಅಷ್ಟು ಸ್ಪೆಷಲ್ ನನಗೆ ಅಂತ ಹೇಳ್ತಾರೆ. ಜೊತೆಗೆ ಇದರಿಂದಾಗೆ ಆರಾಧನಾಗೆ ತುಂಬ ಖುಷಿ ಆಗುತ್ತೆ, ನೀವು ತುಂಬಾ ಎಮೋಷ್ನಲ್ ಪರ್ಸನ್ ಅಂತ ಹೇಳ್ತಾಳೆ. ಇದನ್ನು ಸುಶಾಂತ್ಗೆ ಸಹಿಸೋಕ್ಕಾಗೋದಿಲ್ಲ, ತುಂಬ ಕೋಪ ಮಾಡ್ಕೋತಾನೆ. ಅಲ್ಲಿಗೆ ಆರಾಧನಾ ಬಂದು ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ರು, ಮಾತಾಡ್ಸಿಲ್ಲ, ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ, ಅಂಥದ್ದೇನಾಯಿತು ಅಂತ ಕೇಳ್ತಿದ್ರು ಕೂಡ ಯಾಕೆ ನಾನು ಕೋಪ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಗೊತ್ತಿಲ್ವಾ ಅಂದಾಗ ಇಲ್ಲ ಅಂತ ಹೇಳ್ತಾಳೆ. ಯಾಕೆ ಗೊತ್ತಿಲ್ಲ, ನಿಮಗೆ ಗೊತ್ತಿರಬೇಕು ನಾನು ಯಾಕೆ ಕೋಪ ಮಾಡ್ಕೊಂಡಿದ್ದೀನಿ ಅಂತ. ಹೌದೌದು, ನಾನು ಮಾತ್ರ ಫೀಲಿಂಗ್ ಇಲ್ಲ, ನನಗೆ ಮಾತ್ರ ಎಮೋಷನ್ಸ್ ಇಲ್ಲ, ಅವನಿಗೆ ಮಾತ್ರ ಎಮೋಷನ್ಸ್ ಇದೆ, ಫೀಲಿಂಗ್ಸ್ ಇದೆ ಅಂತ ಹೇಳ್ತೀರಾ ಅಲ್ವಾ? ನಾನು ಕೊಟ್ಟಿರೋ ಫ್ಲವರ್ ನಿಮಗೋಸ್ಕರ, ಆದರೆ ಆ ಫ್ಲವರ್ನ ನೀವು ಯಾಕೆ ಅವನಿಗೆ ಕೊಟ್ರಿ, ಹಾಗಾದರೆ ನನ್ನ ಫ್ಲವರಲ್ಲಿ ಫೀಲಿಂಗ್ಸ್ ಇರಲಿಲ್ವಾ ಅಂತ ಕೇಳಿದಕ್ಕೆ, ಅಯ್ಯೋ ಆ ಫ್ಲವರ್ ವಿಷಯಕ್ಕೆ ಇಷ್ಟೊಂದು ದೊಡ್ಡದು ಮಾಡ್ತಿದ್ರಾ, ಅಯ್ಯೋ ಫ್ಲವರ್ ಕೊಟ್ಟರೆ ಏನಾಯಿತು, ಅದರಲ್ಲಿ ಏನಿದೆ ಅಂದಾಗ ಹೌದೌದು ಅದು ನಿಮಗೆ ಜಸ್ಟ್ ಫ್ಲವರ್ ಆಗೋಯ್ತಲ್ವ, ಇಷ್ಟು ಪ್ರೀತಿಯಿಂದ ಫೀಲಿಂಗ್ಸ್ ತುಂಬಿಕೊಟ್ಟಿದೆ, ಅದನ್ನು ಕೊಟ್ಬಿಟ್ರಲ್ವ, ಅವ್ನ ಫೀಲಿಂಗ್ಸ್ ಮಾತ್ರ ವ್ಯಾಲ್ಯೂ ಆಗುತ್ತಲ್ವ ನಿಮಗೆ ಅಂದಾಗ ಈ ಕಡೆ ಇಬ್ಬರು ಕೂಡ ತುಂಬಾ ಜಗಳ ಮಾಡ್ಕೋತಾರೆ. ಈಗೇನು ಸರಿ ಆಯಿತು, ಆ ಫ್ಲವರ್ನ ತೊಗೋಬೇಕಷ್ಟೇ ತಾನೇ, ತೊಗೋತೀನಿ ಬಿಡಿ, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀರಾ ಅಂತ ಹೇಳ್ತಾಳೆ. ನಂತರ ಫೈನಲಿ ರಾಹುಲ್ ಹತ್ರ ಹೋಗಿ ಚಾಕ್ಲೇಟ್ ಇಟ್ಕೋತಾಳೆ. ಏನ್ರಿ ಪಾನಿಪುರಿ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ತೊಗೊಂಡು ಬಂದಿದ್ರಲ್ಲ ಅಂದಾಗ, ಚಾಕ್ಲೇಟ್ ಅದು ಅದಕ್ಕಲ್ಲ, ಪಾನಿಪುರಿ ಪಾರ್ಟಿ ಕೊಡಿಸ್ತೀನಿ, ಆದರೆ ನಿಮ್ಗೆ ಕೊಟ್ಟಿದ್ದೀನಲ್ವಾ ಫ್ಲವರ್, ಆ ಫ್ಲವರ್ ನಂಗೆ ಮತ್ತೆ ಬೇಕು, ಅದನ್ನು ಸುಶಾಂತ್ ನನಗೆ ಕೊಟ್ಟಿದ್ದು, ಆದರೆ ರಾಜ್ ಅವ್ರಿಗೆ ನಾನು ಅದನ್ನು ನಿಮ್ಗೆ ಕೊಡಲಾಗಿ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಏನೋ, ಅದಕ್ಕೋಸ್ಕರ ಫ್ಲವರ್ ನನಗೆ ಕೊಡ್ತೀರಾ, ಈ ಚಾಕ್ಲೇಟ್ ತೊಗೋತೀರಾ ಅಂದಾಗ ಅಯ್ಯೋ ಅದಕ್ಕೇನಂತೆ, ಸರಿ ಆಯಿತು ತೊಗೊಳ್ಳಿ ಅಂತ ಫ್ಲವರ್ ಕೊಡ್ತಾನೆ. ನಂತರ ಈ ಕಡೆ ಫ್ಲವರ್ ತೊಗೊಂಡು ಹೋಗಿ ಸುಶಾಂತ್ ಹತ್ರ ಕುತ್ಕೋತಾಳೆ. ಆಲ್ರೆಡಿ ಸುಶಾಂತ್ ಆರಾಧನಾ ಫ್ಲವರ್ ತೊಗೊಂಡದನ್ನು ನೋಡಿರ್ತಾರೆ, ಅವ್ರಿಗೆ ಖುಷಿ ಆಗಿರುತ್ತೆ. ಆದರೂ ಕೂಡ ನೋಡ್ದು ನೋಡ್ದೋದಾಗೆ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಆರಾಧನಾ ನೋಡಲಿ ಅಂತ ತುಂಬ ಟ್ರೈ ಮಾಡ್ತಾಳೆ, ಬಟ್ ಸುಶಾಂತ್ ನೋಡೋದೆಲ್ಲ ತಕ್ಷಣ ಬ್ಯಾಗ್ ಹಾಕೋತಾಳೆ. ಫೈನಲಿ ಸುಶಾಂತ್ ಹಾಗೆ ಆರಾಧನಾ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇನ್ನೂ ಕೂಡ ಕೋಪ ಹೋಗಿರಲ್ಲ ಸುಶಾಂತು. ಆಗ ಈ ಕಡೆ ಆರಾಧನಾ ಯಾಕೆ ಇನ್ನೂ ಕೂಡ ಕೋಪ ಹೋಗಿಲ್ವಾ, ಯಾಕೆ ರೀತಿ ಇದ್ದೀರಾ ಅಂತ ಕೇಳ್ತಿದ್ದಾಳೆ. ಯಾಕೆ ಅಂದರೆ ಗೊತ್ತಿಲ್ವಾ ಅಂತದಾಗೆ, ಅಯ್ಯೋ ನಾನು ಆಲ್ರೆಡಿ ಆ ಫ್ಲವರ್ನ ಇಸ್ಕೊಂಡಿದ್ದಾಯಿತು, ನಿಮ್ಮ ಫ್ಲವರ್ ನೀವು ಕೊಟ್ಟಿದ್ದ ಫ್ಲವರ್ ಈಗ ಸೇಫಾಗಿ ನನ್ನ ಹತ್ರನೇ ಇದೆ, ತಗೊಳ್ಳಿ ನೋಡಿ ಅಂತ ತೋರಿಸ್ತಿದ್ದಾಳೆ. ಈ ಕಡೆ ಸುಶಾಂತ್ಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇಬ್ಬರು ಹೀಗೆ ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ರೆ ಆ ಕಡೆ ದುಪ್ಪನೆ ಮನೆಯಿಂದ ರೇವತಿಯವರು ಹೊರಗಡೆ ಬೀಳ್ತಾರೆ. ಬಿದ್ದವ್ರಿಗೆ ಪ್ರಜ್ಞೆನೇ ಇಲ್ಲ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿದ್ದಾರೆ. ಇಬ್ಬರು ಕೂಡ ಮಾತಾಡ್ತಿರೋರು ಒಂದೇ ಸಮಯ ಅಮ್ಮ ಕೆಳಗಡೆ ಬಿದ್ದ ತಕ್ಷಣ ಹೊರಗಡೆ ಬಂದು ತಕ್ಷಣ ಆರಾಧನಾ ಸುಶಾಂತ್ ಓಡೋಗ್ತಾರೆ. ವಟಾರದವರೆಲ್ಲ ಬರ್ತಾರೆ. ಈ ಕಡೆ ಮಹೇಶ್ ಹಾಗೆ ಸಿರಿ ಇಬ್ಬರು ಕೂಡ ಬಾಗಿಲು ಒಳಗಡೆ ನಿಂತ್ಕೊಂಡು ಸಿಟ್ಟು ಮಾಡ್ಕೊಂಡಿದ್ದಾರೆ.
ಅದನ್ನು ನೋಡ್ತಾ ಇದ್ರೆ ಅವರೇ ಮಹೇಶ್ ಅವರೇ ಇಲ್ಲಿ ರೇವತಿ ಅವ್ರನ್ನ ತಳ್ಳಿಬಿಟ್ರ, ಅಥವಾ ಜಗಳ ಮಾಡಿಕೊಂಡು ಹೊರಗಡೆ ಬಂದಾಗ ಆ ಒಂದು ಎಕ್ಸೈಟ್ಮೆಂಟಲ್ಲಿ ಅವರ ತಲೆ ಸುತ್ತು ಬಂದು ರೇವತಿ ಅವರು ಬಿದ್ದೋಗ್ಬಿಟ್ರ? ಈ ಕಡೆ ಆರಾಧನಾ ಮಾತ್ರ ಅಮ್ಮ ಎದೇಳಮ್ಮ ಎದೇಳಮ್ಮ ಅಂತ ಕೂಗ್ತಿದ್ದಾಳೆ. ಆದರೂ ಕೂಡ ಇಲ್ಲಿ ರೇವತಿ ಅವ್ರಿಗೆ ಎಚ್ಚರ ಆಗ್ತಿಲ್ಲ. ತುಂಬ ಪ್ರಯತ್ನ ಪಡ್ತಿದ್ದಾಳೆ, ಗಾಬರಿ ಆಗ್ತಿದ್ದಾಳೆ. ಫೈನಲಿ ಇಲ್ಲಿ ರೇವತಿ ಅವ್ರಿಗೆ ಏನಾಗಿರಬಹುದು? ಫೈನಲಿ ಅವರ ಆರೋಗ್ಯ ತುಂಬಾ ಹದಗೆಟ್ಟಿದ್ಯಾ, ಅಥವಾ ಅವ್ರಿಗೆ ಆಗಿರೋ ಆಘಾತ ಆರಾಧನನ ಬಿಟ್ಟು ಹೋಗುವ ಹಾಗೆ ಮಾಡಿಬಿಡ್ತಾ? ರೇವತಿ ಅವರು ಇನ್ನೆಲ್ಲವಾಗ್ಬಿಟ್ರ? ಈ ಕಡೆ ಆರಾಧನಾ ಮತ್ತು ಸುಶಾಂತ್ಗೆ ಹೊಸ ಚಾಲೆಂಜ್ ಎದುರಾಗ್ತಾ ಇದೆಯಾ? ಏನಾಗ್ತದ? ಈ ಕಡೆ ಅಮ್ಮನ ಆರೋಗ್ಯ ಹೇಗೆ ಗುಣಪಡಿಸ್ತಾಳೆ? ಅಮ್ಮ ಬದುಕಿದ್ರ? ಆ ಕಡೆ ಚಾಲೆಂಜ್ನ ಹೇಗೆ ಫೇಸ್ ಮಾಡ್ತಾಳೆ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.